ಯಾಕೆಂದರೆ ಇದೇ ಚಾತುರ್ಮಾಸ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಎಷ್ಟೋ ಜನ ರೆಸಿಪ್ಟ್ ತೋರಿಸ್ತಾರೆ, ಪಾಪ ಎಷ್ಟೋ ಜನ ತಂದಿರೋದಿಲ್ಲ, ಮರೆತು ಬಿಟ್ಟಿರ್ತಾರೆ. ಇಲ್ಲಿ ವ್ಯವಸ್ಥಾಪಕರಿಗೆ ಏನೂ ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ, ಮಾಡಿದ್ದಿರ್ತಾನೆ, ಹೌದು ನಾವು ಮಾಡಿದ್ದೇವೆ, ಅವ್ರು ಹೇಳಿಬಿಟ್ರೆ ಕೊಟ್ಬಿಡ್ತಾರೆ. ಸೇ ವಾ ಅಂದರೆ ಸಂಸ್ಕೃತ, ಸೇ ಇಂಗ್ಲೀಷು, ಸೇವಾ ಹೇಳಿ ಬೇಡ ಅಂದರೆ ತೋರಿಸಿ, ಯಾವುದಾದ್ರೂ ಪರವಾಗಿಲ್ಲ. ಅಂದರೆ ಹೇಳೋ ತಾತ್ಪರ್ಯ, ಫಲ ಕೊಡ್ತಾರೆ. ಫಲ ಕೊಟ್ಟ ಮೇಲೆ, ಪ್ರಸಾದ ಕೊಟ್ಟ ಮೇಲೆ ಅವ್ರು ಮತ್ತೆ ಹಣ ಕೊಡ್ತಾರೆ, ಅಲ್ಲಿಗೆ ಮುಗೀತು. ಕೊಟ್ಟದ್ದಕ್ಕೆ ಪ್ರಸಾದ, ಕೃಷ್ಣಾರ್ಪಣ ಅಷ್ಟೇ. ದೇವ್ರದ ಹಾಗಲ್ಲ. ನಾವು ಅವನು ನೀರು ಕೊಟ್ಟಿದ್ದಾನೆ ಅಂತ ಅವನಿಗೆ ನೀರು ಕೊಟ್ಟರೂ ಕೂಡ ಭಗವಂತ ನೀರಿನ ಕೊರತೆ ಆಗದೇ ಇರೋ ಹಾಗೆ ಮತ್ತೆ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ದೇವರು ದೀಪ ಕೊಟ್ಟಿದ್ದಾನೆ ಅಂತ ನಾವು ಮಂಗಳಾರತಿ ಮಾಡಿದರೆ ಆಯ್ತಲ್ಲ, ಮಂಗಳಾರತಿ ಮಾಡಿದೆ ಹೋಗು ಅನ್ನೋದಿಲ್ಲ. ಮತ್ತೆ ಪರಮಾತ್ಮ ನಮಗೆ ಬೆಳಕು ಕೊಡ್ತಾನೆ, ಒಳಗಿನ ಬೆಳಕನ್ನೂ ಕೊಡ್ತಾನೆ, ಜ್ಞಾನದನ್ನೂ ಕೊಟ್ಟು ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಹೀಗೆ ಭಗವಂತನ ಕಾರುಣ್ಯ ಇದೆ. ಈ ದೃಷ್ಟಿಯಲ್ಲಿ ಮಂಗಳಾರತಿ, ಅಭಿಷೇಕ ಇವುಗಳನ್ನು ನಾವು ಮಾಡ್ತೇವೆ ಅಂತ ಒಂದು ಅನುಸಂಧಾನದಿಂದ ಮಾಡಿದರೆ ಆ ಮಾಡುವ ಧರ್ಮಕ್ಕೆ ಫಲ ಸಿಗತ್ತೆ. ಪ್ರತಿಯೊಂದು ಹೀಗೆ ಇದೆ, ಇದೊಂದೆರಡೇ ಅಂತ ಅರ್ಥ ಅಲ್ಲ. ಪ್ರತಿಯೊಂದು ಶ್ರೀಮದಾಚಾರ್ಯರು ತಿಳಿಸುವಂತೆ ಪುಣ್ಯೋ ಗಂಧ ಪೃಥಿವ್ಯಾಂಚ ತೇಜಶ್ಚಾಸ್ಮಿ ವಿಭಾವಸು. ಚಂದನವನ್ನು ದೇವರಿಗೆ ಅರ್ಪಣೆ ಮಾಡೋದು, ಗಂಧ ತೆಗೆದು ಸಮರ್ಪಣೆ ಮಾಡೋದು, ಅಥವಾ ಪುಷ್ಪದ ಗಂಧ, ಅದು ಒಂದು ರೀತಿಯ ಗಂಧದ ಸಮರ್ಪಣೆ. ಆ ತರಹದ ಸಮರ್ಪಣೆಯನ್ನು ಮಾಡುವಾಗಲೂ ಕೂಡ ದೇವರು ನಮಗೆ ಗಂಧ ಕೊಟ್ಟಿದ್ದಾನೆ, ಸುಗಂಧ, ಆನಂದದಿಂದ ಇರ್ತೇವೆ. ಹೊಲಸು ವಾಸನೆ ಬಂತು ಅಂದರೆ ಕೂಡಲೇ ಅಲ್ಲಿಂದ ನಾವು ಜಾಗ ಖಾಲಿ ಮಾಡ್ತೇವೆ. ಈಗ ನಾವಿಲ್ಲಿ ಕೂತಾಗ ನಮಗೇನು ಅನಿಸೋದಿಲ್ಲ, ಒಳ್ಳೆ ಗಂಧ ಇದೆ, ಕೆಟ್ಟ ಗಂಧ ಏನಿಲ್ಲ. ಆದರೆ ಏನಾದರೂ ದುರ್ಗಂಧ ಬಂದರೆ ಸಹನೆ ಮಾಡಲಿಕ್ಕಾಗೋದಿಲ್ಲ. ಇಷ್ಟರ ಮಟ್ಟಿಗೆ ನಾವು ಸುಗಂಧವನ್ನು ಅನುಭವಿಸ್ತಾ ಇದ್ದೇವೆ ಅಂದರೆ ಜನ್ಮಾಂತರದಲ್ಲಿ ಮಾಡಿದ ಪುಣ್ಯ, ಹಿರಿಯರು ಮಾಡಿದ ಒಂದು ಸಾಧನೆ, ಅದರ ಫಲವಾಗಿ ನಾವು ಸುಖವಾಗಿದ್ದೇವೆ ಅಂತ ಅರ್ಥ. ಇದನ್ನು ದೇವರಿಗೆ ಕೃತಜ್ಞತೆಯ ರೂಪದಲ್ಲಿ ನಾವು ಅರ್ಪಣೆ ಮಾಡಿದರೆ, ಇಷ್ಟು ಪುಷ್ಪ, ಇಷ್ಟೆಲ್ಲ ಸುಗಂಧ, ಬರೇ ಹೂವು ಹಣ್ಣು ಗಂಧ ಇಷ್ಟೇ ಅಲ್ಲ, ತಿನ್ನುವ ಅನ್ನ ಸಾರು ಹುಳಿ ಪಾಯಸ, ಒಂದು ಸ್ವಲ್ಪ ಹಾಲು ವಾಸನೆ ಆಗಲಿ ತಿಂತೀರೇನು ಪಾಯಸ ಸರಸ್ತೀರಿ, ಸಾರು ಹುಳಿ ಹಳಸ್ತು ವಾಸನೆ ಬಂತು ಸರಸ್ತೀರಿ. ಹಾಗಾದರೆ ತಿನ್ನುವ ಪದಾರ್ಥಕ್ಕೂ ಒಳ್ಳೆಯ ಗಂಧ ಬೇಕು, ಮುಡುವ ಹೂವಿಗೂ ಒಳ್ಳೆಯ ಗಂಧ ಬೇಕು, ಹಚ್ಚಿಕೊಳ್ಳುವ ಚಂದನಕ್ಕೂ ಗಂಧ ಬೇಕು, ನಮಗೆಲ್ಲದಕ್ಕೂ ಗಂಧ ಬೇಕು ಅಂತ ಅಪೇಕ್ಷೆ ಇದೆ. ಆ ಗಂಧದಿಂದ ರುಚಿಯನ್ನು ನಿರ್ಣಯವನ್ನು ಮಾಡ್ತೇವೆ, ಗಂಧದಿಂದ ವಸ್ತುವಿನ ಕ್ವಾಲಿಟಿಯನ್ನು ನಿರ್ಣಯ ಮಾಡ್ತೇವೆ. ಇದು ತಿನ್ನುವ ಉಣ್ಣುವ ಮೂಸೆ ನೋಡುವ ವಸ್ತು ಅಲ್ಲ, ಅಕ್ಕಪಕ್ಕದಲ್ಲಿ ಕುಳಿತವರ ಗಂಧ. ಹೊಲಸು ವಾಸನೆ ಬಂತು ಅಂದ್ರೆ ಹೀಗೆ ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಒಂದು ನಾಲ್ಕು ಜನ ನೋಡಿದ್ರೆ ಗಾಬರಿಯಾಗಿ ಓಡೇ ಹೋಗ್ಬೇಕು ಅವ ಮಾರಾಯ ಪಾಪ.
ಯಾಕೆಂದರೆ ದುರ್ಗಂಧ. ಹಾಗಾದರೆ ಆ ಎಲ್ಲ ರೀತಿ ಒಳ್ಳೆಯ ಸಭ್ಯರು, ಶುದ್ಧರಾದ ಸ್ವಚ್ಛರಾದ ವ್ಯಕ್ತಿಗಳು ನಮ್ಮ ಸುತ್ತಮುತ್ತ ಇದ್ದಾರೆ ಅಂದರೆ ಆ ದೃಷ್ಟಿಯಲ್ಲಿಯೂ ದೇವರು ನಮಗೆ ಒಳ್ಳೆಯ ಗಂಧ ಕೊಟ್ಟಿದ್ದಾನೆ ಅಂತ. ಎಷ್ಟದು ದೇವರು ಕೊಡುವ ಗಂಧ, ಅದಕ್ಕೆ ಲೆಕ್ಕವೇ ಇಲ್ಲ. ಆ ಎಷ್ಟು ಗಂಧಗಳನ್ನು ದೇವರು ಕೊಟ್ಟಿದ್ದಾನೆ ಅಂತ ನಮಗೆ ಹೇಳಲಿಕ್ಕಾಗೋದಿಲ್ಲ. ಒಂದು ಗಂಧ ಹೇಳ್ಬೋದು. ಸಂಸ್ಕೃತದಲ್ಲಿ ಗಂಧ ಅಂದರೆ ಸ್ವಲ್ಪ ಅಂತ ಅರ್ಥ, ಲೇಷ. ದೇವರು ಕೊಟ್ಟ ಗಂಧಗಳ ಗಂಧವನ್ನು ನಾವು ತಿಳಿಯಬಹುದೇ ಹೊರತು ಎಷ್ಟು ಗಂಧ ಕೊಟ್ಟಾನೆ ಅಂತ ಲಿಸ್ಟು ಮಾಡಲಿಕ್ಕೆ ನಮ್ಮ ಕೈಗಡೆಗೆ ಯೋಗ್ಯತೆ ಇಲ್ಲ. ಅಷ್ಟು ರೀತಿಯ ಗಂಧಗಳನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ನಮಗಿಂತ ಹೆಚ್ಚು ಪಶು ಆಚಾರ್ಯರಿದ್ದಾರಲ್ಲ, ಪಶು ಆಚಾರಗಳು, ಯಾವ ಪಶು ಆಚಾರಗಳು ಗೊತ್ತೇನು? ಪರಿಚಯ ಇಲ್ಲ. ದನಗಳು, ಪಶುಗಳು, ಮತ್ತು ಪಂಡಿತರು ಅನ್ನೋದಕ್ಕೆ ಅವುಗಳನ್ನು ಆಚಾರ್ಯರು ಅಂತ ಕರಿತಾ ಇದ್ದೀವಿ. ಯಾಕೆ ಅಂದರೆ ಗಂಧದ ಪಾಂಡಿತ್ಯ ನಮಗಿಂತ ಅವಕ್ಕೆ ಜಾಸ್ತಿ ಇದೆ. ಇದನ್ನು ತಿನ್ನಬಹುದಾ ತಿನ್ನಬಾರದಾ ಮೂಸೆ ನೋಡಿ ನಿರ್ಣಯ ಮಾಡ್ತಾವವು. ಯಾರು ಯಾವ ಡಾಕ್ಟರ್ ಹೇಳಿಲ್ಲ, ಯಾವ ಅಪ್ಪ ಹೇಳಿಲ್ಲ, ಯಾವ ಮಾತೇ ಬರೋದಿಲ್ಲ, ಎಲ್ಲ ಮೂಕ ಪ್ರಾಣಿಗಳು. ಅವಕ್ಕೆ ಅವ್ವ ಅಪ್ಪ ಇದ್ದಾರೆ, ಆದರೆ ಮಾತಾಡೋದಿಲ್ಲ. ದೇವರೇ ಅದಕ್ಕೆ ಪಾಠ ಕಲಿಸ್ತಾನೆ. ಇದನ್ನು ನಾನು ತಿನ್ನಬೇಕು ತಿನ್ನಬಾರದು ಮೂಸೆ ನೋಡಿ ನಿರ್ಣಯ ಮಾಡ್ತೇನೆ. ಹಾಗಾದರೆ ಆ ಗಂಧದಿಂದ ಅಷ್ಟು ದೇವರು ಉಪಕಾರ ಮಾಡ್ತಾನೆ. ಅದು ಪಶುಗಳಿಗಾಯಿತು, ಪೂಜೆ ಮಾಡೋರು ನಾವು ತಾನೆ. ನೀನು ಕುಡಿಯೋ ಹಾಲು ಯಾವ ಆಕಳಿನದೋ ಆ ಆಕಳು ಯಾವುದೋ ವಿಷಮಯವಾದ ಪದಾರ್ಥವನ್ನು ತಿಂದು ಸತ್ತು ಅಥವಾ ಬದುಕಿದರೂ ಕೊಡೋ ಹಾಲು ವಿಷಪೂರಿತವಾದದ್ದನ್ನು ಕೊಟ್ಟರೆ ನೀನು ಸಾಯ್ತಿ. ಹಾಗಾದರೆ ಆಕಳಿಗೆ ಗಂಧಜ್ಞಾನ ಕೊಟ್ಟರೆ ನನಗೇನು ಲಾಭ ಅನ್ನಬೇಡ, ನಿನ್ನ ಬದುಕಿಗೂ ಅದು ಕಾರಣ. ಹಾಗಾದರೆ ಅದಕ್ಕೆ ಕೊಟ್ಟ ಗಂಧಜ್ಞಾನದ ಉಪಕಾರವನ್ನು ಸಮರ್ಪಣೆ ಮಾಡಲಿಕ್ಕೂ ನಾನು ದೇವರಿಗೆ ಗಂಧವನ್ನು ಅರ್ಪಣೆ ಮಾಡಬೇಕಾಗಿದೆ. ಈ ದೃಷ್ಟಿಯಲ್ಲಿ ನಾವು ಭಗವಂತನಿಗೆ ಕೃತಜ್ಞರಾಗಿ ಇರಲೇಬೇಕು ಅನ್ನುವ ದೃಷ್ಟಿಯಲ್ಲಿ ಈ ಎಲ್ಲ ಧರ್ಮಾಚರಣೆಯನ್ನು ಹೇಳಿದ್ದೇ ಹೊರತು ಏನೋ ರುಚಿ ರುಚಿ ಪದಾರ್ಥಗಳನ್ನು ಮಾಡಬೇಕು, ಹೋಳಿಗೆ ತುಪ್ಪ ಹೂರಣ ಮಾಡ್ಕೊಂಡು ತಿನ್ನಬೇಕು ಅಂತ ಅಪೇಕ್ಷೆ ಇರ್ತದೆ ಈ ಬ್ರಾಹ್ಮಣರುಗಳಿಗೆ. ಅದಕ್ಕೋಸ್ಕರ ಏನೇನೋ ಧರ್ಮ ಕಲ್ಪನೆ, ಅದೆಲ್ಲ ಆ ತರಹ ಅಲ್ಲ. ಇಂತಹ ಒಂದು ಜೀವ ಪರಮಾತ್ಮರ ಒಂದು ವಿಶಿಷ್ಟ ಸಂಬಂಧ ಇದೆ, ಆ ಕೃತಜ್ಞತೆಯ ಮನೋಭಾವ ಇದೆ. ಅದಕ್ಕಾಗಿ ಈ ನೈವೇದ್ಯದ ಬಗ್ಗೆ ಆಚಾರ್ಯರು ಸಾಕಷ್ಟು ಹೇಳಿದ್ದು ನಿಮಗೆ ಕೇಳಿದ್ದೀರಿ. ಅದನ್ನೆಲ್ಲ ಮನಸ್ಸಿನಲ್ಲಿ ತಂದುಕೊಂಡು ಆ ಕಾರಣಕ್ಕಾಗಿ ನಾವು ದೇವರಿಗೆ ಸಮರ್ಪಣೆ ಮಾಡಬೇಕು ಅನ್ನುವ ಭಾವನೆಯಿಂದ ಧರ್ಮಾಚರಣೆಯನ್ನು ಮಾಡಿದರೆ ನಿಜವಾಗಿ ಅದು ಫಲಪ್ರದವಾಗ್ತದೆ. ಹಲ್ಲು ಕಡ್ಡಿ ಹಾಕುವಂತಹ ಕೆಲಸ ಮಾಡಲಿಕ್ಕೆ ಹೋಗಬೇಡ್ರಿ, ಹಾಕ್ಕೊಳ್ರಿ, ಆದರೆ ಬೇಕು ಅಂದರೆ ಹಾಕ್ಕೊಳ್ರಿ ಹೊರತು ಅಲಂಕಾರಾದಿಗಳನ್ನು ಮಾಡೋ ಅವಶ್ಯಕತೆ ಇಲ್ಲ. ಉದ್ದೇಶವನ್ನು ತಿಳಿದು, ವಿಷ್ಣು ಮಹಿಮೆಯನ್ನು ತಿಳಿದು, ಉಪಕಾರವನ್ನು ತಿಳಿದು ನಾವು ಧರ್ಮವನ್ನು ಅನುಷ್ಠಾನ ಮಾಡಬೇಕು ಅನ್ನುವುದು ಶಾಸ್ತ್ರದ ಸಂದೇಶ. ಇದೇ ರೀತಿ ಚೆನ್ನಾಗಿ ಯೋಗೋಷ್ಠಿಯಲ್ಲಿ ಭಾಗವಹಿಸಿ ಎಲ್ಲರೂ ಚೆನ್ನಾಗಿ ಅದರ ಪರಿಜ್ಞಾನವನ್ನು ಮಾಡಿಕೊಂಡು ಧರ್ಮಾಚರಣೆಯನ್ನು ಮಾಡಬೇಕು. ಶ್ರೀಕೃಷ್ಣ ಅರ್ಪಣ.
ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್. ಶ್ರೀ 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 satyatmateertha ಸ್ವಾಮಿ ಮಹಾರಾಜ್ ಕಿ. ಪರಮ ಪೂಜ್ಯ ಶ್ರೀಪಾದಂಗಳವರು ಈ ಚಿಕ್ಕ ಗೋಷ್ಠಿಗೆ ತಾವೇ ಸ್ವಯಂವಾಗಿ ಆಗಮಿಸಿ ಪೂರ್ಣವಾಗಿ ಅನುಗ್ರಹವನ್ನು ಮಾಡಿ ದೀರ್ಘವಾದ ಆಯುಷ್ಯ ಆರೋಗ್ಯ ಎಲ್ಲವನ್ನೂ ದಯಪಾಲಿಸ್ತಾ ಉತ್ತಮವಾದಂತಹ ಮಾರ್ಗದರ್ಶನವನ್ನ ಮಾಡಿದ ಆ ಶ್ರೀಪಾದಂಗಳವರಿಗೆ ಅನಂತ ಅನಂತ ಭಕ್ತಿ ಶ್ರದ್ಧಾಪೂರ್ವಕವಾಗಿ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ. ತಾವೆಲ್ಲರೂ ಕೂಡ ಸಾಷ್ಟಾಂಗ ನಮಸ್ಕಾರವನ್ನ ಸಲ್ಲಿಸುತ್ತಾ ಅನಂತ ಉಪಕಾರವಾಯಿತು ಅಂತ ಪ್ರಾರ್ಥನೆ ಮಾಡೋಣ. ಎಲ್ಲ ಪೂಜ್ಯ ಆಚಾರ್ಯರು ಅನೇಕ ಪ್ರಶ್ನೆಗಳಿಗೆ ಅದ್ಭುತವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಪೂಜ್ಯ ಆಚಾರ್ಯರಿಗೂ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸೋಣ. ಎಲ್ಲ ವಿದ್ವಾಂಸರು ತುಂಬಾ ಸುಂದರವಾಗಿ ಮಾತಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಮಸ್ಕಾರ ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೇನೆ. ಹರಯೇ ನಮಃ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.